Hello everyone, welcome back to Shilpa Manoj YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ಅಂದಂಗೆ ಇವತ್ತು ಏನಪ್ಪ ಅಂದರೆ ನಾನು ಮತ್ತು ಮನೋಜ್ ಅವರು ಆಚೆ ಹೋಗ್ತಾ ಇದ್ದೀವಿ. ಯಾಕೆ ಅಂದರೆ ಕೆಲವೊಂದು ಫ್ರೂಟ್ಸ್ಗಳನ್ನ ತೊಗೊಂಬರೋಣ ಅಂತ ಹೇಳಿ ಆಚೆ ಹೋಗ್ತಾ ಇದ್ದೀವಿ. ಅಂದರೆ ಮಾರ್ಕೆಟ್ಗೆ. ನಾನು ಅಂದ್ಕೊಂಡಿರೋ ಫ್ರೂಟ್ಸು ಇಲ್ಲೆಲ್ಲ ಲೋಕಲಲ್ಲಿ ಹಾಕ್ಕೊಂಡಿರಲ್ಲ, ಹೋದರೆ ಮಾರ್ಟ್ ಈ ಥರ ಹೋಗಬೇಕು, ಸಿಕ್ಕಿದ್ರೆ ಸಿಗುತ್ತೆ, ಇಲ್ಲಾಂದರೆ ಇಲ್ಲ. ಮತ್ತು ಮಾರ್ಟಲ್ಲೆಲ್ಲ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಸೊ ಹಾಗಾಗಿ ಮಾರ್ಕೆಟ್ಗೆ ಹೋಗಿ ಒಂದು ಸಲ ಚೆಕ್ ಮಾಡೋಣ, ಇನ್ ಕೇಸ್ ಸಿಕ್ತು ಅಂದರೆ ತೊಗೊಂಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ಮನು ಹೋಗೋಣ.
ಹ್ಞೂ ನೋಡಿ, ಲೈಟ್ ಆಗಿತ್ತು ಅಲ್ಲೇ ಒಂದೂವರೆ.
ಗುಂಡನ್ನ ಒಬ್ಬನೇ ಮನೇಲಿ ಬಿಟ್ಟು ಹೋಗ್ತಾ ಇದ್ದೀವಿ, ಬೇಜಾರು ಮಾಡ್ಕೊಂಬಿಟ್ಟವನು ಅವನು ಆಲ್ರೆಡಿ. ಗುಂಡಣ್ಣ ಬಂಗಾರಿ
ಬಾ, ಹೆಲ್ಮೆಟ್
ಬೈಕ್ ತಗೋಬಾ.
ಹಿಡ್ಕೊ ಬಾಡಿ ಬ್ಯಾಗ್ ಹಿಡ್ಕೊ, ಇದು ನಾನು ಗಾಡಿ ತಗೊಂಡ್ ಬರ್ತೇನೆ. ಹಿಡ್ಕೊ, ಇಲ್ಲೇ ಗಾಡಿ ತಗೊಂಡು ಬೇಗ ಹಿಡ್ಕೊ.
ಎಷ್ಟೊಂದು ವೆಯ್ಟ್ ಐತೆ.
ಆಯ್ತು, ಪಚ್ಬಾಳೆಣ್ಣ ರೆಡಿ.
ಏನಪ್ಪ ಅಂದರೆ ಮನೋಜ್ ಅವ್ರಿಗೆ ಡ್ರೈ ಫ್ರೂಟ್ಸ್ ಬೇಕಂತೆ, ಅದಕ್ಕೆ ತಗೊಂಬರೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ ಇಲ್ಲಿಗೆ. ನೋಡಿ ಮನೋಜ್ ಅವರು ಹೆಂಗ್ ಇಟ್ಕೊಂಡ್ ಬತ್ತವ್ರೆ.
ಹಿಡ್ಕ. ಅಲೆ ಕೆಂಪಾಗ್ಬಿಟ್ಟೈತೆ ಮಕ ಎಲ್ಲ
ಯಾಕೆ?
ಓಡಾಡಿರೋದಕ್ಕೆ ಡಸ್ಟಿಗೆ.
ಹೌದಾ? ಹತ್ಲಾ?
ತಡಿ ಒಂದ್ ನಿಮಿಷ, ನಾನು
ಹತ್ತು ಬೇಗ ಮತ್ತೆ.
ಎಷ್ಟಿದ
ಹಂಗೆ ಹತ್ತು,
ಕಾಲ್ ಉದ್ದ ಇಲ್ವಾ?
ಚಿಕ್ಕದ್ ಮಾಡ್ಕೊಂಡು ಹತ್ತು.
ಹತ್ತು ಬೇಗ.
ಎಸ್, ಈಗಷ್ಟೇ ಮನೆಗೆ ಬಂದ್ವಿ. ಏನಪ್ಪ ಅಂದರೆ ಮಾರ್ಕೆಟ್ಗೆ ಹೋಗಿದ್ವಿ ಅಲ್ವಾ, ಅಲ್ಲಿ ನಾವು ಬಟರ್ ಫ್ರೂಟ್ ಹಾಗೆ ಫ್ಯಾಷನ್ ಫ್ರೂಟ್ ಅಂತ ಏನು ಬರುತ್ತೆ ಅದನ್ನು ತೊಗೊಂಬರೋಣ ಅಂತ ಹೇಳಿ ಹೋಗಿದ್ದು. ಬಟರ್ ಫ್ರೂಟ್ ಸಿಕ್ತು, ಬಟ್ ಫ್ಯಾಷನ್ ಫ್ರೂಟ್ ಏನಿದೆ ಅದು ಸಿಗಲಿಲ್ಲ.
ದೊಡ್ಡ ಮಾರ್ಕೆಟು ಕೆ ಆರ್ ಮಾರ್ಕೆಟ್ಗೆ ಹೋಗ್ಬೇಕಂತ ಅನಿಸುತ್ತೆ.
ಅದು ಬೇಕಂತ ಅಂದರೆ ಸರಿ ಆಯಿತು ಅಂತ ಹೇಳಿ ಬೇರೆ ಬೇರೆ ಹಣ್ಣುಗಳು ಏನು ಸಿಗುತ್ತೆ ಅದನ್ನೆಲ್ಲ ತೊಗೊಂಬಂದ್ವಿ. ಹಾಗೆ ಮನೋಜ್ ಅವರು ಜಿಮ್ಗೆಲ್ಲ ಹೋಗ್ತಾ ಇದ್ದಾರಲ್ವ, ಸೊ ಅವ್ರಿಗೆ ಡಯಟ್ ಫುಡ್ಡೆಲ್ಲ ಅಂದರೆ ಡಯಟ್ ಫುಡ್ಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಬೇಕಿತ್ತು ಅಂತ ಹೇಳಿಬಿಟ್ಟು ಡ್ರೈ ಫ್ರೂಟ್ಸ್ನು ತೊಗೊಂಬಂದಿದ್ದಾಯಿತು. ಏನೆಲ್ಲ ತೊಗೊಂಬಂದ್ವಿ ಅಂತ ಹೇಳಿ ನಿಮ್ಮ ಹತ್ರನೂ ತೋರಿಸ್ತೀನಿ ಬನ್ನಿ.
ಗುಂಡು ಪಾಪ ಗುಂಡ ಇಷ್ಟೊತ್ತವರೆಗೂ ಒಬ್ಬನೇ ಇದ್ದ, ಬೇಜಾರು ಮಾಡ್ಕೊಂಬಿಟ್ಟು ಅವನೇ. ಇವಾಗ ನಾನೇನೋ ತೊಗೊಂಬಂದಿದ್ದೀನಿ ಅಂದ್ಬಿಟ್ಟು ಅದನ್ನು ತೋರಿಸ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ದಾನೆ. ಬಾರ ತೋರಿಸ್ತೀನಿ. ಎಸ್, ಏನೆಲ್ಲ ತಂದಿದ್ದೀನಿ ಅಂತ ತೋರಿಸ್ತೀನಿ. ನಾನಿವಾಗ ಸೆಲ್ಫಿ ಸ್ಟಿಕ್ಕಲ್ಲಿ ಕ್ಯಾಮ್ರಾನ ಸೆಟ್ ಮಾಡಿಟ್ಟಿದ್ದೀನಿ. ಬಟ್ ಸ್ಟ್ಯಾಂಡ್ ಏನಿದೆ ಅದು ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಪ್ರಾಬ್ಲಮ್ ಆಗಿರೋದ್ರಿಂದ ಅದು ಯೂಸ್ ಮಾಡೋಕ್ಕಾಗ್ತಾ ಇಲ್ಲ. ಅದು ಬಂದು camera stand, mobile direct use ಮಾಡೋಕ್ಕಾಗೋದಿಲ್ಲ. ರಿಂಗ್ ಲೈಟ್ ಯೂಸ್ ಮಾಡಿ ಅದರಲ್ಲಿ ಹೋಲ್ಡರ್ ಬರುತ್ತೆ ಅಲ್ವಾ, ಆ ಹೋಲ್ಡರಿಂದ ಅಷ್ಟೇ ಯೂಸ್ ಮಾಡೋಕ್ಕಾಗೋದು, ಡೈರೆಕ್ಟ್ ಅದನ್ನು ಯೂಸ್ ಮಾಡೋಕ್ಕಾಗಲ್ಲ ಮೊಬೈಲ್ಗೆ. ಸೊ ಹಾಗಾಗಿ ಸೆಲ್ಫಿ ಸ್ಟಿಕ್ ಏನು ಬರುತ್ತೆ ಅದನ್ನು ಯೂಸ್ ಮಾಡಿ ಸೆಟ್ ಮಾಡಿ ಇಟ್ಟಿದ್ದೀನಿ. ಇವಾಗ ಕ್ವಿಕ್ಕಾಗಿ ಏನೆಲ್ಲ ತೊಗೊಂಬಂದಿದ್ದೀನಿ ಅಂತ ನಿಮ್ಮ ಹತ್ರನೂ ಶೇರ್ ಮಾಡಿಬಿಡ್ತೀನಿ. ಫಸ್ಟು ಫ್ರೂಟ್ಸಿಂದನೇ ಸ್ಟಾರ್ಟ್ ಮಾಡ್ತೀನಿ. ಏನಪ್ಪ ಅಂದರೆ ಗುಂಡುಂಗೆ ಸ್ವಲ್ಪ ನಾವು ನಾನ್ ವೆಜ್ ಕಡಿಮೆ ಮಾಡಿರೋದ್ರಿಂದ ಗುಂಡುಂಗು ನಾನ್ ವೆಜ್ ಕಡಿಮೆ ಆಗಿಬಿಟ್ಟಿದೆ. ಸೊ ಅವನಿಗೋಸ್ಕರ ಸ್ವಲ್ಪ ಚಿಕನ್ನ ತೊಗೊಂಬಂದ್ವಿ ಅವನಿಗೆ ಇಡ್ಲಿ ಅಂತ ಹೇಳ್ಬಿಟ್ಟು, ಅಂದರೆ ಡೈಲಿ ಸ್ವಲ್ಪ ಸ್ವಲ್ಪ ಮಾಡಿ ಕೊಡ್ಬೋದು ಅಂತ ಹೇಳ್ಬಿಟ್ಟು. ಇದು ಬಟರ್ ಫ್ರೂಟ್ ಏನಿದೆ ಅದನ್ನು ತೊಗೊಂಬಂದ್ವಿ. ಇದು ಇನ್ನೂ ಕಾಯಿ ಇದೆ ಆಯಿತಾ, ಹಣ್ಣಾಗೋದಕ್ಕೆ ಒನ್ ಟೂ ತ್ರೀ ಡೇಸ್ ಆದರೂ ಬೇಕು ಅಂತ ಹೇಳಿದ್ರು. ಅಲ್ಲಿ ಕೇಳಿದ್ವಿ ಎಷ್ಟು ದಿನ ಬೇಕಾಗ್ಬೋದು ಅಂತ, ಒನ್ ಟೂ ತ್ರೀ ಡೇಸ್ ಬೇಕಾಗ್ಬೋದು ಅಂತ ಹೇಳಿದ್ದಾರೆ. ನೋಡೋಣ ಎಷ್ಟು ದಿನದಲ್ಲಿ ಹಣ್ಣಾಗುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಮನೋಜ್ ಅವರು ಡಯಟ್ಗೆ ಅಂತ ಹೇಳ್ಬಿಟ್ಟು ಬಾಳೆಹಣ್ಣು ತೊಗೊಂಬಂದರು. ಮತ್ತು ಮತ್ತೆ ಏನಪ್ಪ ಅಂದರೆ ಸೀಬೆಕಾಯಿ ಬರುತ್ತೆ ಅಲ್ವಾ, ಸೀಬೆಕಾಯಿನ ತೊಗೊಂಬಂದಿದ್ದಾಯಿತು. ನನಗೆ ಸ್ವಲ್ಪ ಸೀಬೆಕಾಯಿ ಅಂದರೆ ಇಷ್ಟ, ಸೊ ಹಾಗಾಗಿ ರೋಡಲ್ಲಿ ಬರ್ತಾನೆ ತಿನ್ಕೊಂಡು ಬಂದಿದ್ದಾಯಿತು. ಆಮೇಲೆ ಆಮೇಲೆ ಏನಪ್ಪ ಅಂದರೆ ಮ್ಯಾಂಗೋ ತೊಗೊಂಬಂದಿದ್ದಾಯಿತು. ನಾವು ಮೇಯ್ನಾಗಿ ಮಾರ್ಕೆಟಿಗೆ ಹೋಗಿದ್ದೇ ರೀಸನ್ ಏನಪ್ಪ ಅಂತ ಅಂದರೆ ಫ್ಯಾಷನ್ ಫ್ರೂಟ್ ಸಿಗ್ಬೋದು ಮತ್ತು ಅವಕಾಡೋ ಸಿಗ್ಬೋದು, ಅಂದರೆ ಬಟರ್ ಫ್ರೂಟ್ ಸಿಗ್ಬೋದು ಅಂತ ಹೇಳಿ ಹೋಗಿದ್ದು. ಬಟರ್ ಫ್ರೂಟ್ ಒಂದೇ ಸಿಕ್ಕಿದ್ದು. ಸೊ ಅಲ್ಲಿ ಹೋಗಿದ್ವಲ್ಲ, ಬಟರ್ ಫ್ರೂಟ್ ಒಂದೇ ಏನು ತರೋದು, ಮ್ಯಾಂಗೋ ಇದೆಲ್ಲ ತೊಗೊಂಬರೋಣ ಅಂತ ಹೇಳಿ ಸೀಬೆಕಾಯಿ, ಮ್ಯಾಂಗೋ ಏನೇನು ಹಣ್ಣು ಸಿಗುತ್ತೆ, ಏನೇನು ಬೇಕಾಗಿರುತ್ತೆ ಅದನ್ನು ತೊಗೊಂಬಂದಿದ್ದಾಯಿತು. ಮತ್ತು ಮತ್ತು ನಾನು ಹೇಳಿದ್ದೆ ಬರುವಾಗಲೇ ನಿಮ್ಗೆ ತೋರಿಸಿದ್ದೆ, ಈ ಥರ ಡ್ರೈ ಫ್ರೂಟ್ಸ್ ತೊಗೊಂಬರಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಏನೆಲ್ಲ ತೊಗೊಂಬಂದಿದ್ದೀನಿ ಅಂತ ಹೇಳಿ ತೋರಿಸ್ಬಿಡ್ತೀನಿ. ಇದು ಗೋಡಂಬಿ ತೊಗೊಂಬಂದ್ವಿ, ಮತ್ತು ಪಿಸ್ತಾ, ಪಿಸ್ತಾ ಬಂದ್ಬಿಟ್ಟು ಸಿಪ್ಪೆ ಏನಿರುತ್ತೆ ಅದು ಬಿಡಿಸಿರೋದೇ ತೊಗೊಂಬಂದ್ವಿ. ಮತ್ತು ದ್ರಾಕ್ಷಿ, ದ್ರಾಕ್ಷಿ ಇಷ್ಟೊಂದು ತೊಗೊಂಡ್ಬಿಟ್ಟಿದ್ದೀವಿ, ಫೈವ್ ಹಂಡ್ರೆಡ್ ಗ್ರಾಮೇ ತೊಗೊಂಡ್ಬಿಟ್ಟಿದ್ದೀವಿ. ಮತ್ತು ಇದು ಓಲ್ ನಟ್ ಬರುತ್ತಲ್ವ, ಇದನ್ನು ತೊಗೊಂಬಂದ್ವಿ. ಮತ್ತು ಇದು ಏನು ಹೇಳ್ತಾರೆ, ಅಂಜೀರ್, ಅಂಜೀರ್ ಅಂತ ಬರುತ್ತಲ್ವ, ಅಂಜೀರ್, ಇದನ್ನು ತೊಗೊಂಬಂದ್ವಿ. ಮತ್ತು ಬಾದಾಮಿ ತೊಗೊಂಬಂದ್ವಿ. ಹಾಗೆ ಇದು ಶುಗರ್ ಎಲ್ಲ ಯೂಸ್ ಮಾಡೋ ಹಾಗಿಲ್ಲ ಅಲ್ವಾ ಡಯಟಲ್ಲಿರುವಾಗ, ಸೊ ಹಾಗಾಗಿ ಡೇಟ್ಸ್, ಇದು ಏನು ಹೇಳ್ತಾರೆ, ಖರ್ ಖರ್ಜೂರ ಖರ್ಜೂರ ಸೊ ಇದನ್ನು ತೊಗೊಂಬಂದ್ವಿ. ಇಷ್ಟು ನಾವು ಇವತ್ತು ಹೋಗಿ ಪರ್ಚೇಸ್ ಮಾಡ್ಕೊಂಬಂದಿದ್ದಾಯಿತು. ಒಂದು ಟೂ ಓ ಕ್ಲಾಕ್ ಹಂಗೆ ಹೋಗಿದ್ದು, ಇವಾಗ already three thirty four o'clock ಆಗಿಬಿಟ್ಟಿದೆ. ಇವಾಗ ಬಂದ್ವಿ ನಾವು ಮನೆಗೆ. ಮನೋಜ್ ಅವರು ಆಚೆ ಹೋದರು, ಏನೋ ಕೆಲಸ ಇದೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಇದೆಲ್ಲ ಏಂತಕ್ಕಂದರೆ ಮನೋಜ್ ಅವ್ರಿಗೆ ಅವರಿಗೆ ಬೇಕು ಅಂತ ಹೇಳಿ ತೊಗೊಂಡಿದ್ದಾಯಿತು. ಇಷ್ಟೆಲ್ಲ ಇವತ್ತು ಹೋಗಿ ಪರ್ಚೇಸ್ ಮಾಡಿಕೊಂಡು ಬಂದಿದ್ದಾಯಿತು. ಎಲ್ಲಾನು ಎತ್ತಿಡಬೇಕು ಈಗ. ಎಸ್, ನಾನು ನೆಕ್ಸ್ಟ್ ಡೇ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, ಹಾಗೆ ಅಮೆಝಾನಿಂದ ಒಂದು ಪ್ಯಾಕೇಜ್ ಬಂದಿತ್ತು, ಒಂದು ಶರ್ಟ್ನ ಆರ್ಡರ್ ಮಾಡಿದೆ. ಸೊ ಅದು ಬಂದಿದೆ, ನೋಡೋಣ ಹೇಗಿದೆ ಅಂತ ಹೇಳಿಬಿಟ್ಟು ಅನ್ಪ್ಯಾಕ್ ಮಾಡ್ತೀನಿ ನಿಮ್ಮ ಮುಂದೆನೆ. ನಾನು ಲಾಸ್ಟ್ ಟೈಮ್ ನಿಮ್ಮ ಹತ್ರ ಹೇಳ್ ಹೇಳಿದ್ದೆ, ಲಾಸ್ಟ್ ಟೈಮ್ ನಾನು ಒಂದು ವ್ಲಾಗಲ್ಲಿ ನಿಮಗೆ ಹೇಳಿದ್ದೆ, ನಾನು ಅಂದರೆ ರಿಂಗ್ ತೊಗೊಂಡಿದ್ದೆ ಅಲ್ವಾ, ಈ ಒಂದು ರಿಂಗ್ನ. ಸೊ ಈ ಒಂದು ರಿಂಗ್ ತೊಗೊಂಡಿದ್ದಾಗ ನಿಮಗೆ ಹೇಳಿದ್ದೆ, ನನಗೆ ಈ ಥರ ಬಿಲ್ ಕೊಡಲಿಲ್ಲ ಅಂಗಡಿಯವರು ಅಂತ ಹೇಳಿಬಿಟ್ಟು, ನಾನು ಹೋಗಿ ವಿಚಾರಿಸ್ತೀನಿ ಅಂತ ಹೇಳಿದ್ದೆ ಅಲ್ವಾ. ಸೊ ನಾನು ಅಂಗಡಿಗೆ ಹೋಗ್ಬಿಟ್ಟು ಏನಂತೂ ಬಿಲ್ ಕೊಟ್ಟಿಲ್ಲ ಅಂತ ವಿಚಾರಿಸ್ದೆ. ಮೀನ್ಸ್ ಹೋಗಿ ಕೇಳಿದೆ ಡೈರೆಕ್ಟು. ನಾನು ತೊಗೊಳ್ಳುವಾಗ ಏನಿದ್ರು ಅದೇ ಹುಡುಗ ಇದ್ದ ಅವತ್ತೂ ನಾನು ಹೋದಾಗ. ಸೊ ಆವಾಗ ಇಲ್ಲ ಅವ್ರಿಗೆ ಗೊತ್ತಿಲ್ಲ ಅಂತ ಅನಿಸುತ್ತೆ ಅಂತ ಹೇಳಿಬಿಟ್ಟು ಬಿಲ್ನ ಕೊಟ್ಟರು. ಎಸ್, ಈ ಒಂದು ಶರ್ಟ್ನ ನಾನು ಆರ್ಡರ್ ಮಾಡಿದ್ದೆ. ಆ್ಯಕ್ಚುಲಿ ತುಂಬ ದೊಡ್ಡದಾಯಿತು ಅಂತ ಅನಿಸುತ್ತೆ. ಹೌದು, ತುಂಬಾ ದೊಡ್ಡದಾಯಿತು ಅನ್ನೋ ಥರ ಇದೆ. ನೋಡೋಣ, ಇಷ್ಟ ಆಯಿತು ಅಂದರೆ ಇಟ್ಕೊತೀನಿ, ಅದರ್ವೈಸ್ ರಿಟರ್ನ್ ಮಾಡ್ತೀನಿ. ಫುಲ್ ಕಾಣಿಸ್ತಾ ಇದೆಯಾ? ಈ ಒಂದು ಶರ್ಟ್ ಆರ್ಡರ್ ಮಾಡಿದ್ದೆ. ಇದು ಪ್ರೈಸ್ ಬಂದ್ಬಿಟ್ಟು ತೌಸಂಡ್ ಸೆವೆನ್ ಫಿಫ್ಟಿ ಅಂತ ಇದೆ, ಬಟ್ ನಾನು ಇಷ್ಟೊಂದು ಕೊಟ್ಟಿಲ್ಲ. ಎಷ್ಟು ಒಂದು ಫೈವ್ ಹಂಡ್ರೆಡ್ ಏನೋ ಪೇ ಮಾಡಿದ್ದೀನಿ ಒಂದು ಶರ್ಟ್ಗೆ. ಕ್ವಾಲಿಟಿ ಏನೋ ಚೆನ್ನಾಗಿದೆ. ನೋಡೋಣ, ಇಷ್ಟ ಆಯಿತು ಅಂದರೆ ಇಟ್ಕೊತೀನಿ, ಅದರ್ವೈಸ್ ರಿಟರ್ನ್ ಮಾಡ್ತೀನಿ ಇದನ್ನು. ಲಿಂಕ್ ಬೇಕು ಏನಾದರೂ ಲಿಂಕ್ ಏನಾದರೂ ಬೇಕಿತ್ತು ಅಂತ ಅಂದರೆ ಹೇಳಿ, ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನು ಲಿಂಕ್ನ ನಿಮಗೆ ಶೇರ್ ಮಾಡ್ತೀನಿ. ಈ ಥರ ಇದೆ ಶರ್ಟು, ಮೇ ಬಿ ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ಬ್ಯಾಕ್ ಸೈಡ್ ಹೀಗಿದೆ, ಫುಲ್ ಪ್ಲೈನ್ ಇದು. ಬೇಕು ಅಂತ ಹೇಳ್ಬಿಟ್ಟು ತೊಗೊಂಡೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ನೋಡೋಣ. ಎಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಇನ್ ಕೇಸ್ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್ನ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರಾದರೂ ಇದೇ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.